ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಸೆಪ್ಟೆಂಬರ್ 14. ದಲಿತರ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಆರ್.ಆರ್. ನಗರದ ಶಾಸಕರಾದ ಮುನಿರತ್ನರವರನ್ನು ಬಂಧಿಸಿದ್ದರೂ ಅವರ ವಿರುದ್ಧ ನಮ್ಮ ದಲಿತರ ಹೋರಾಟವು ನಿರಂತರವಾಗಿರುತ್ತದೆಂದು ಸಂವಿಧಾನ ರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಭಾಸ್ಕರ್ ಮತ್ತು ವಕೀಲರಾದ ಕಾಂತರಾಜು ರವರಿಂದು ಶ್ರೀಗರಿ ಸುದ್ದಿವಾಹಿನಿಯ ಮುಖಾಂತರ ತಿಳಿಸಿದರು.
ಇತ್ತೀಚೆಗೆ ಶಾಸಕ ಮುನಿರತ್ನ ರವರು ದಲಿತರನ್ನು ನಿಂದಿಸುವ ಮಟ್ಟದಲ್ಲಿ ಮತ್ತು ವಲಯ ಎಂಬ ಪದ ಬಳಸಿ ಅಸಂವಿಧಾನಿಕ ಹೇಳಿಕೆ ನೀಡಿ ಕಾನೂನು ಬಾಹಿರವಾಗಿ ನಡ್ಕೊಂಡಿದ್ದಾರೆ. ಈತ ಒಬ್ಬ ಶಾಸಕನಾಗಿ ಒಂದು ತಳ ಸಮುದಾಯದ ಜಾತಿಯನ್ನು ನಿಂದಿಸುವುದು ಎಷ್ಟರ ಮಟ್ಟಿಗೆ ಸರಿ? ಈಗಾಗಲೇ ಶಾಸಕ ಮುನಿರತ್ನರವರನ್ನು ಮಾನ್ಯ ರಾಜ್ಯ ಸರ್ಕಾರದ ಪೊಲೀಸು ಅವರ ಬಂಧಿಸಿದರೆ ನಾವು ಸ್ವಾಗತ ಮಾಡ್ತೀವಿ. ಬಂಧಿಸಿದ ತಕ್ಷಣ ನಾವು ಹೋರಾಟ ಕೈ ಬಿಡಲ್ಲ. ಕೂಡಲೇ ಬಿಜೆಪಿ ಪಕ್ಷವು ಅವನ ಪಕ್ಷದಿಂದ ಸದಸ್ಯತ್ವದಿಂದ ವಜಾ ಮಾಡಬೇಕು ಹಾಗೂ ರಾಜ್ಯ ಸರ್ಕಾರ ಮತ್ತು ವಿಧಾನಸಭಾ ಅಧ್ಯಕ್ಷರು ಆತನ ಶಾಸಕ ಸ್ಥಾನದ ವಜಾಗೊಳಿಸಬೇಕು ಅಂತ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ನಮ್ಮ ಹೋರಾಟ ಆತನ ರಾಜೀನಾಮೆ ಪಡೆಯುವ ತನಕ. ನಾವು ಈಗ ಅವ್ರ ರಾಜೀನಾಮೆಯನ್ನು ಬಂಧಿಸಾಯ್ತು, ನಮ್ಮ ಹೋರಾಟ ಕೈ ಬಿಡ್ತೀವಿ ಅಂದ್ರೆ ನಾವು ಅಂತ ಮುಟ್ಟಾಡಲ್ಲ. ನಮಗೂ ಕೂಡ ವಲಯರಿಗೆ ಯಾವ ಥರ ಶಕ್ತಿ ಅಂತ ಇನ್ನು ಮುಂದಕ್ಕೆ ನಾವು ತೋರಿಸ್ತೀವಿ. ಅವನೊಬ್ಬ ನಾಯ್ಡು ಜನಾಂಗನಾಗಿ ಇವತ್ತು ಇಡೀ ದೇಶದಲ್ಲಿ ನಮ್ಮ ಜನಸಂಖ್ಯೆ ಇರ್ತಕ್ಕಂಥ ಸಮುದಾಯವನ್ನ ಆತ ಈ ಮಟ್ಟ ಟೀಕೆ ಮಾಡಿದ ಮೇಲೆ ನಮ್ಮ ಶಕ್ತಿ ಏನು, ವಲಯರ ಶಕ್ತಿ ಏನು, ವಲಯರ ದಂಗೆ ಇದ್ರೆ ಅವನು ಯಾವ ಥರ ನಾವು ಮಟ್ಟ ಹಾಕ್ತೀವಿ ನಮ್ಗೆ ಚೆನ್ನಾಗಿ ಗೊತ್ತು. ನಮ್ಮ ಇವತ್ತು ಮನಗಿರೋರ್ನ ಎಬ್ಸವನೆ. ನಮ್ಮ ಹೋರಾಟ ಅವನು ನಿರಂತರವಾಗಿ ಅವನ ರಾಜೀನಾಮೆ ತಗೊಳ, ಅವನು ಸದಸ್ಯತ್ವ ರದ್ದಾಗುವವರೆಗೂ ಮತ್ತು ಅವನ ಮನೆ ಮುತ್ತಿಗೆ ಹಾಕಕ್ಕೂ ನಾವು ರೆಡಿ ಇವಿ. ಈಗ ಅವರು ಕಣ್ಣುರ್ಸಕ್ಕೆ ಬಿಜೆಪಿಯವರು ಅವನ ನೀನು ಹೋಗಪ್ಪ ಬಂಧಿಸಿ ಇದಾಗು ಶರಣಾಗು, ಇಲ್ಲ ನೀನು ಬಂಧಿಸ್ಲಿ ನಮ್ಮ ಪಕ್ಷಕ್ಕೆ ಕೆಟ್ಟ ಹೆಸರು ಬರುತ್ತೆ ಅನ್ನೋ ಉದ್ದೇಶದ ಅವನ ಬಿಜೆಪಿಯವರು ಅವನ ಅರೆಸ್ಟ್ ಮಾಡೋಂಥ ಕುತಂತ್ರ ಕೈ ಹಾಕ್ಸವ್ರೆ. ನಾವು ಅದಕ್ಕೆಲ್ಲ ಒಪ್ಪಂತ ಮಕ್ಕಳೆಲ್ಲ ಇವತ್ತು ದಲಿತರ ಶಕ್ತಿ ಏನು ಅಂತ ನಾವು ಇನ್ನು ಮುಂದೆ ತೋರಿಸ್ಬೇಕಾಗುತ್ತೆ ಅಂತ ಈ ಮೂಲಕ ಮುನಿರತ್ನನಿಗೆ ಎಚ್ಚರಿಕೆ ಕೊಡ್ತೀನಿ.
ಇತ್ತೀಚಿನ ದಿನಗಳಲ್ಲಿ ಮುನಿರತ್ನ RR ನಗರದ ಶಾಸಕ, ಒಬ್ಬ ಶಾಸಕ ಆಗಿ ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ನಾನು ಎಲ್ಲ ಜಾತಿಯ ಧರ್ಮದ ಭಾಷಿಕರನ್ನ ಸಂವಿಧಾನಬದ್ಧವಾಗಿ ನಾನು ನೋಡ್ತೀನಿ ಅಂತೇಳಿ ಸ್ವೇರ್ ಮಾಡ್ತಾನೆ. ಇವತ್ತು ಅವನು ಅಸಂವಿಧಾನಿಕ ಪದ ಬಳಸಿರುವಂಥದ್ದು, ಒಂದು ಜಾತಿಯನ್ನ ಹೆಸರೇಳಿ ಅಪಮಾನ ಮಾಡಿರುವಂಥದ್ದು ಅಕ್ಷಮ್ಯ ಅಪರಾಧ.
ಅವನು ತಗೊಂಡ್ರ ಸ್ವೇರ್ ಹಿಂತಗೋಬೇಕಾಗತ್ತೆ. ಹಿಂತಗೊಂಡ್ರೆ ಅವನು ಶಾಸಕ ಸ್ಥಾನದಿಂದ ವಜಾಗೊಳ್ಬೇಕಾಗತ್ತೆ. ಹಾಗಾಗಿ ಬಿಜೆಪಿಯವರು ಹಿಂದೂ ನಾವೆಲ್ಲ ಒಂದು, ಹಿಂದೂ ನಾವೆಲ್ಲ ಒಂದು ಅಂತ ಸ್ಲೋಗನ್ ಹೇಳ್ತಾರೆ. ಇವತ್ತಿನ ದಿನಗಳಲ್ಲಿ ಬಿಜೆಪಿಯವರು ಹಿಡನ್ ಅಜೆಂಡಾನ ಮುನಿರತ್ನ ಕೈ ಹೇಳಿಸಿದಾರೆ. ಆದ್ರೆ ಇಂಥ ದುಸ್ಸಾಹಸಕ್ಕೆ ಯಾರೂ ಕೈ ಹಾಕ್ಬೇಡಿ. ಯಾಕೆಂದ್ರೆ ನಾವೆಲ್ಲ ಅಂಬೇಡ್ಕರ್ ಮೊಮ್ಮಕ್ಕಳು. ಅಂಬೇಡ್ಕರ್ ಈ ದೇಶಕ್ಕೆ ಸಂವಿಧಾನ ಕೊಟ್ಟಿದ್ದಾರೆ. ನಾವು ಅವರ ಅನುಯಾಯಿಗಳಾಗಿ ಯಾರೇ ಕಾನೂನು ಬಾಹಿರವಾಗಿ ಅವನ್ ಎಂತ ಮಂತ್ರಿ ಆಗಿರ್ಲಿ ಅಥವಾ MLA ಆಗಿರ್ಲಿ, ಇಂಥ ದುಸ್ಸಾಹಸ ಕೈ ಹಾಕಿದ್ರೆ ನಾವು ವಿದ್ಯಾವಂತರಿದ್ದೀವಿ, ಬುದ್ಧಿವಂತರಿದ್ದೀವಿ, ಅಂತವನಿಗೆ ತಕ್ಕ ಶಾಸ್ತಿನ ನಾವು ಕಲಿಸ್ತೀವಿ, ಕಾನೂನು ಪಾಠನ ನಾವು ತಿಳಿಸ್ಕೊಡ್ತೀವಿ. ಒಬ್ಬ ವ್ಯಕ್ತಿ ನೀನೇನೋ ಬಿಸ್ನೆಸ್ ಮ್ಯಾನ್ ಆಗಿದ್ರೆ, ನಿಮ್ ಮನೇಲಿ ಮಡ್ಕೊಂಡು ದಿಮಾಕಿದ್ರೆ, ನೀನು ಹೇಳಿರೋ ಮಾತು ಅಸಂವಿಧಾನಿಕವಾಗಿದ್ರು ಕೂಡ ನೀನು ನಿನ್ನ ರೀತಿಲಿ ರಿವಾಜ್ ಒಳಗಡೆ ಬದುಕ್ಬೋದು. ಆದ್ರೆ ನೀನು RR ನಗರದ ದಲಿತರ ಮತಗಳನ್ನು ಕೂಡ ಪಡ್ಕೊಂಡಿದ್ಯಾ, ಪರಿಶಿಷ್ಟ ಜಾತಿಯ ಬಲಗೈ ಜನಾಂಗದ ಮತಗಳನ್ನು ನೀನು ಪಡ್ಕೊಂಡಿದ್ಯಾ. ಇಂಥ ಸಂದರ್ಭದಲ್ಲಿ ದಲಿತರ ಮತಗಳನ್ನ ಪಡ್ಕೊಂಡು ಏನು ಹೊಲೆ ಇರುವಂತ ಸಂಭವಿಸಿದೆಯೋ ಅವರ ಮತಗಳನ್ನ ನೀನು ಮತ ಭಿಕ್ಷಣ ಪಡ್ಕೊಂಡು ಇವತ್ತು ಅವ್ರ ಬಗ್ಗೆ ಹಗೂರವಾಗಿ ಮಾತಾಡ್ತೀಯ ಅಂತ ಹೇಳಿದ್ರೆ ನೀನ್ ಹೊಟ್ಟೆಗೆ ಏನ್ ತಿಂತೀಯ? ಮೊದಲನೇದಾಗಿ ನಿನ್ನಂತ ಗೋಮುಖ ವ್ಯಾಘ್ರರು ಏನು ಮತಗಳನ್ನ ಪಡ್ಕೋಬೇಕಾದ್ರೆ ನಾವೆಲ್ಲ ಹಿಂದೂ ಒಂದು ಅಂತ ಹೇಳ್ತೀರಿ. ಮತನ ಪಡ್ಕೊಂಡ ತಕ್ಷಣ ಶಾಸಕರಾದ ತಕ್ಷಣ ಏನ್ ನಿನಗ್ ದಿಮಾಕ? 5 ವರ್ಷ ನಾನ್ ಶಾಸಕನಾಗಿರ್ತೀನಿ ಅಂತ ಹೇಳ್ತೀಯ. 5 ವರ್ಷ ಶಾಸಕನಾಗಿದ್ರೆ ನೀನ್ ದೇವರಲ್ಲಪ್ಪ. ಇದೇ ಜನ ನಿನ್ನ ಆರಿಸಿ ಕಳ್ಸಿದಾರೆ. ಇದೇ ಜನ ಮನಸ್ಸು ಮಾಡಿದ್ರೆ ಸಂವಿಧಾನಬದ್ಧವಾಗಿ ನಿನ್ನ ಭಿಕ್ಷುಕನ ಸ್ಥಾನದಲ್ಲಿ ಕೂರಿಸ್ತಾರೆ. ಇವತ್ತೇನ್ ನಿನ್ ಮೇಲೆ ಪೊಲೀಸ್ನವರು ಮೊಕದ್ದಮೆ ದಾಖಲಿಸಿ ನಿನ್ನ ಅರೆಸ್ಟ್ ಮಾಡಿ ಬಂದಿಖಾನೆಗೆ ಕಳಿಸುವಂತ ಪ್ರಕ್ರಿಯೆ ಮಾಡ್ತಿದಾರೋ ಆ ದಿನಗಳಲ್ಲಿ ನಿನ್ನ ಕನಸು ನುಚ್ಚು ನೂರಾಗುತ್ತೆ. ಯಾವಾಗ ಒಂದು ಜಾತಿಯ ಹೆಸರಿಡಿದು ಅಪಮಾನ ಮಾಡ್ತೀಯೋ, ಯಾವ ವ್ಯಕ್ತಿಗಳಿಗೆ ನೀನು ಬಹುಸಂಖ್ಯೆ ಜನ ಇರುವಂತ ಒಂದು ಸಮುದಾಯಕ್ಕೆ ನೀನು ಅವಮಾನ ಮಾಡ್ತೀಯೋ ಅವಾಗ್ಲೇ ನಿನ್ನ ವ್ಯಕ್ತಿತ್ವ ನುಚ್ಚು ನೂರಾಗಿದೆ. ಬಿಜೆಪಿಯವರೇ, ಹಿಂದೂ ನಾವೆಲ್ಲ ಒಂದು, ಹಿಂದೂ ನಾವೆಲ್ಲ ಒಂದು ಅಂತೀರಿ. ಇವಾಗ ಎಲ್ಲಿದೆ ಹಿಂದೂ ನಾವೆಲ್ಲ ಒಂದು ಅಂತ ಹೇಳೋರು? ನಮ್ಮ ದಲಿತರಲ್ಲಿ ಚಲವಾದಿ ನಾರಾಯಣ ಸ್ವಾಮಿ ಅವರು ಮತ್ತೆ ಎನ್ ಮಹೇಶ್ ರವರು ನಾವು ದಲಿತರ ಪರವಾಗಿ ಬಿಜೆಪಿ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ರೆ ಎಲ್ಲಿದೆಯೇನ್ರಿ ಈಗ ನಿಮ್ಮ ದಲಿತರ ಪರವಾದ ಹೋರಾಟ? ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಬೀದಿಗೆ ಬಂದು ಇಂಥ ಮುನಿರತ್ನ ಶಾಸಕ ಸ್ಥಾನದಿಂದ ರದ್ದು ಮಾಡ್ಬೇಕು, ವಜಾ ಮಾಡ್ಬೇಕು. ಅವಾಗ ಮಾತ್ರ ನೀವು ಕೂಡ ನಮ್ಮಲ್ಲಿ ಒಬ್ರು ಅಂತ ಹೇಳಿ ಸಾಬೀತುಪಡಿಸ್ಬೇಕಾಗತ್ತೆ. ಗೋಮುಖ ವ್ಯಾಘ್ರತನನ್ನ ಇಟ್ಕೊಂಡು ಮನಸ್ಸೊಳಗಡೆ ದಲಿತರನ್ನ ಬೈಕೊಂಡು ಇನ್ನೂ ನಾವು ನಿಮ್ಮ ಜೀತದಾಳಗಳು ಅನ್ನೋ ಭ್ರಮೆಲಿದ್ರೇನ್ರಿ? ನಾವು ಕೂಡ ವಕೀಲರಿದ್ದೀವಿ, ನಾವು ಕೂಡ ವಿದ್ಯಾವಂತರಿದ್ದೀವಿ, ನಾವು ಕೂಡ ಬುದ್ಧಿವಂತರಿದ್ದೀವಿ. ಈ ಸಮಾಜನ ಕಟ್ತೀವಿ, ಅಂಬೇಡ್ಕರ್ ಕನಸನ್ನ ಈಡೇರಿಸ್ತೀವಿ. ಅಂಬೇಡ್ಕರ್ ಕನಸನ್ನ ಈಡೇರಿಸುವಂತ ಮೊಮ್ಮಕ್ಕಳು ನಾವಿನ್ನೂ ಕೂಡ ಜೀವಂತವಾಗಿದ್ದೀವಿ. ಒಂದು ಜಾತಿನ ಹಗೂರವಾಗಿ ಮಾತಾಡ್ಲಿಕ್ಕೆ, ಅಸಂವಿಧಾನವಾಗಿ ಮಾತಾಡ್ಲಿಕ್ಕೆ ನಿಮ್ಮನ್ನ ಶಾಸಕರಾಗ ಆರಿಸಿದ್ವಾ?
ಇದೇನ್ರಿ ನೀವು ಕೊಡುವಂತ ಸಮಾಜದ ಕೊಡುಗೆ? ಸಂವಿಧಾನಬದ್ಧವಾಗಿ ಆರ್ಸಿ ಶಾಸಕರಾಗಿದ್ದೀರಿ. ಮುಂಚಿತವಾಗಿ ನೀವು ಏನ್ ಶಾಸಕರಾಗಿದ್ದೀರೋ ಆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ಆ ನಂತರ ನೀವು ಮಾತಾಡೋದು ಬಿಡೋದು ಮುಂದಕ್ಕೆ ನೋಡೋಣ. ದಲಿತರಲ್ಲ, ಈ ಸಮಾಜದಲ್ಲಿ ಅಂಬೇಡ್ಕರ್ ಅನುಯಾಯಿಗಳು ಅಂಬೇಡ್ಕರ್ನ ಒಪ್ಕೊಂಡ್ರು ಅಂತ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇಂಥ ಗೋಮುಖ ವ್ಯಾಘ್ರರ ಗೋಮುಖ ವ್ಯಾಘ್ರತನನ್ನ ಕಳಿಸಬೇಕಾಗುತ್ತೆ, ಇಂಥವ್ರ ಮುಖವಾಡಗಳನ್ನ ಕಳಿಸಬೇಕಾಗುತ್ತೆ. ಇವರ ಮನಸ್ಸಲ್ಲಿ ಏನಿದೆಯೋ ಅದು ಹೊರಗಡೆ ಬಂದಿದೆ, ಮಾತುಗಳ ಮುಗ್ಲು ತೋರಿಸಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಅಂಬೇಡ್ಕರ್ ಅನುಯಾಯಿಗಳು, ಬುದ್ಧರ ಅನುಯಾಯಿಗಳು, ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತ್ರೆ ನಿಮ್ಮಂತ ಗೋಮುಖ ವ್ಯಾಘ್ರರು ಬಟ್ಟೆನ ಕಳಚಿ ಮನೇಲಿ ಕೂರ್ಬೇಕಾಗತ್ತೆ. ನಾನು ಎಚ್ಚರಿಕೆ ಕೊಡ್ತೀನಿ, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಹಾಗೂ ನೀವು ಹೇಳಿರುವಂತ ಹೇಳಿಕೆನ ಹಿಂಪಡ್ಕೋಬೇಕು. ಮುಂದಿನ ದಿನಗಳಲ್ಲಿ not only Munirathna, ರಾಜ್ಯದ ಈ ದೇಶದ ಯಾವುದೇ ಜಾತಿವಾದಿ ಮನಸ್ಸುಗಳು, ಗೋಮುಖ ವ್ಯಾಘ್ರರು ದಲಿತರ ಬಗ್ಗೆ, ಪರಿಶಿಷ್ಟ ಜಾತಿ ಬಗ್ಗೆ ನಾವು ಹಗೂರವಾಗಿ ಮಾತಾಡ್ತೀವಿ ಅಂತ ಹೇಳಿದ್ರೆ ಅದು ನಿಮ್ಮ ಕನಸು. ಅಂಬೇಡ್ಕರ್ ಅನುಯಾಯಿಗಳು, ಅಂಬೇಡ್ಕರ್ ಸಂವಿಧಾನವನ್ನ ಯಥಾವತ್ತಾಗಿ ಪಾಲನೆ ಮಾಡ್ಕೊಬರೋರು ನಾವಿದ್ದೀವಿ. ನಿಮ್ಮನ್ನ ಎಚ್ಚರಿಕೆಯಿಂದ ನಡೆಸ್ತೀವಿ. ಇನ್ನು ಮುಂದೆ ಇಂಥ ವಿಚಾರಗಳ ದೂರ ಇರಿ ಅಂತೇಳಿ ನಾನು ಎಚ್ಚರಿಕೆ ಕೊಡ್ತಿದ್ದೀನಿ. ಕಾಂತರಾಜ್ ವಕೀಲರು, mysuru.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.